Yellapura Lions ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಪಟ್ಟಣದ ಅಡಕೆ ಭವನದಲ್ಲಿ ಯಶಸ್ವಿಯಾಗಿ ಜರುಗಿತು.
ಮಾಜಿ district governor lion doctor Ravi Hegde Huvinamane ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾಜ ಸೇವೆಯ ಮೂಲಕ ಲಯನ್ಸ್ ಸಂಸ್ಥೆ ಜಾಗತಿಕವಾಗಿ ಮನ್ನಣೆ ಪಡೆದಿದೆ. ಸೋದರತ್ವದ ಕಲ್ಪನೆಯೊಂದಿಗೆ, ಪ್ರಾಮಾಣಿಕ ಸೇವಾ ವೈಶಿಷ್ಟ್ಯಗಳೊಂದಿಗೆ ವಿಶ್ವಸಂಸ್ಥೆಯಲ್ಲಿಯೂ ಲಯನ್ಸ್ ಸಂಸ್ಥೆ ಶಾಶ್ವತ ಸ್ಥಾನ ಪಡೆದಿದೆ. ಸಮಾಜದ ಒಳಿತಿಗಾಗಿ, ಬಡವರ ಅಶಕ್ತರ ನೆರವಿಗಾಗಿ ನಿರಂತರವಾಗಿ ಸೇವಾ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ಸಾಧನೆ ಮಾಡುವ ತುಡಿತ ಇರಲಿ. ಯಾವುದೇ ಸಾಧನೆಯ ಹಿಂದೆ ನಿರಂತರ ಶ್ರಮ ಇದೆ ಎನ್ನುವುದನ್ನು ಮರೆಯಬಾರದು ಎಂದು ಹೇಳಿದರು.
ಅಮೇರಿಕದಲ್ಲಿ ಹುಟ್ಟಿದ್ರು. ಇವತ್ತು ಆ ಸಂಸ್ಥೆಯ ಮೂಲಕ ಜನರನ್ನು ನಾವು ತಲುಪ್ತಾ ಇದ್ದೀವಲ್ಲ, ಇದು ಯಾಕಾಗಬಾರ್ದು? ನಮ್ಮ ರೀತಿಯಲ್ಲಿ ನಾವು ಮಾಡೋಣ. ನಮ್ಮ ಜನರಿಗೆ ಏನು ಅಗತ್ಯ ಇದೆ ಆ ರೀತಿ ಸೇವೆಯನ್ನು ಮಾಡೋದ್ರ ಮೂಲಕ ಜನರನ್ನ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕೆಲಸಗಳಾಗಬೇಕು ಅಂತ. ಒಟ್ಟು ಸುಮ್ಮನೆ ಏನೋ ಒಂದು ಸೇವೆ ಮಾಡ್ತೀವಿ ನಾವು, ಕಾಟಾಚಾರಕ್ಕೆ ಸಾಂಕೇತಿಕವಾಗಿ ಮಾಡ್ತೀವಿ ಅನ್ನುವ ಭ್ರಮೆಯಿಂದ ಹೊರಗೆ ಬರಬೇಕಾದಂಥ ಕಾಲ ಇದು. ಕಾಲ ಇವತ್ತು ಬದಲಾಗ್ತಾ ಇದೆ ಅಂತ ಹಿರಿಯರು ಹೇಳ್ತಾರೆ. ಕಾಲ ಎಂದೂ ಬದಲಾಗಲ್ಲ, ಕಾಲ ಹಾಗೇ ಇರುತ್ತೆ. ನಾವು ಬದಲಾಗ್ತಾ ಇದ್ದೀವಿ ಅಂತ. ಕಾಲಕ್ಕೆ ತಕ್ಕ ಹಾಗೆ ನಮ್ಮನ್ನು ಒಡ್ಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇವತ್ತಿದೆ. ಹಾಗಾಗಿ ಅದಕ್ಕೆ ಯಾರು ಸ್ಪಂದಿಸ್ತಾರೆ, ಜಗತ್ತಿನ ವೇಗಕ್ಕೆ ಯಾರು ಸ್ಪರ್ಧಿಸ್ತಾರೆ, ಅವ್ರು ಮಾತ್ರ ಉಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಬೇಕು ಅಂದ್ರೆ ಮಾತ್ರ ಸ್ಪರ್ಧೆಯಲ್ಲಿ ಇರೋದಕ್ಕೆ ಅವಕಾಶ. ಇವತ್ತು ಭಾಳ ಜಾಗತಿಕವಾಗಿ ನೋಡಿ, ಇವತ್ತು ಎಷ್ಟು ಮುಂದೆ ಹೋಗ್ತಾ ಇದ್ದಾರೆ ಅಂತಂದರೆ ನಾವೇನು ಹಿಂದೆ ಬಿದ್ದಿಲ್ಲ ಅದರಲ್ಲಿ. ನಮಗೆ ಆ ಕೀಳರಿಮೆ ನಿಶ್ಚಿತವಾಗಿಲ್ಲ. ಭಾರತೀಯರು ಕೂಡ ಇವತ್ತಿನ ಜಗತ್ತಿನ ವೇಗಕ್ಕೆ ಸ್ಪರ್ಧಿಸ್ತಾ ಇರೋದಕ್ಕೆ ಜಗತ್ತು ಭಾರತದತ್ತ ಇವತ್ತು ಅನೇಕ ವಿಷಯದಲ್ಲಿ ನೋಡ್ತಾ ಇದೆ ಅಂತ. ಲಯನ್ಸ್ ಸಂಸ್ಥೆಯಲ್ಲೂ ಕೂಡ ಇದಾಗ್ತಾ ಇದೆ. ಹಿಂದೆಲ್ಲ ಇತ್ತು, ನಾವು ಅಮೇರಿಕಾ ಫಾಲೋ ಮಾಡ್ತಿದ್ವಿ ಲಯನ್ಸ್ ವಿಚಾರದಲ್ಲೂ ಕೂಡ. ಆದರೆ ಇವತ್ತು ಜಗತ್ತಿನಲ್ಲಿ ನಂಬರ್ 1 ಮೆಂಬರ್ಶಿಪ್ ಇರೋದು ಭಾರತದ್ದು.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ lion Aishwarya Masurkar, lion Ravindra Naik, lion Syed Thangal, ನೂತನ ಅಧ್ಯಕ್ಷ ಲಯನ್ ಮಂಜುನಾಥ್ ನಾಯ್ಕ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಮೋಹನ್ ರೇವಣ್ಕರ್, ಖಜಾಂಚಿ Mahesh Gowli, membership chairman lion Nandan Balgi, lion Gopal Netrekar, board ನಿರ್ದೇಶಕರಾದ ಶಿವಲಿಂಗಯ್ಯ ಅಲ್ಲಯ್ಯನವರ್ಮಠ್, ಲಯನ್ ಎಸ್ಎನ್ ನಾಯ್ಕ್ ಹಾಗೂ ಸ್ಥಳೀಯ ಲಯನ್ಸ್ ಕ್ಲಬ್ ಸದಸ್ಯರು ಹಾಗೂ ಜಿಲ್ಲೆಯ ವಿವಿಧೆಡೆಯ ಲಯನ್ಸ್ ಕ್ಲಬ್ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ನೂತನ ಸದಸ್ಯರಾಗಿ ಎಂಆರ್ ಹೆಗಡೆ ಕುಂಬ್ರಿಗುಡ್ಡೆ, ವಿನಯ ಪ್ರಭು, ಮಂಜುಳಾ ನಾಯ್ಕ್ ಪ್ರಮಾಣ ವಚನ ಸ್ವೀಕರಿಸಿದರು. ಲಯನ್ ಎನ್ಎ ಭಟ್ ವರದಿ ವಾಚಿಸಿದರು. ಲಯನ್ ಶಾಂತಾರಾಮ್ ಹೆಗಡೆ ಪರಿಚಯಿಸಿದರು. Board director lion SL Bhat ನಿರ್ವಹಿಸಿದರು. ಲಯನ್ ಸುರೇಶ್ ಬೋರ್ಕರ್ ಸ್ವಾಗತಿಸಿದರು. ನೂತನ ಕಾರ್ಯದರ್ಶಿ ಲಯನ್ ಶೇಷಗಿರಿ ಪ್ರಭು ವಂದಿಸಿದರು. GN Bhat Tattigadde, Nudisiri news, Yellapur.